ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಶಿವಮೊಗ್ಗ ಜಿಲ್ಲೆಯನ್ನು ಎರಡು ಜಿಲ್ಲೆಯನ್ನಾಗಿ ವಿಭಜಿಸುವುದಾದರೆ ಸಾಗರವನ್ನು ಜಿಲ್ಲೆಯನ್ನಾಗಿಸಬೇಕು. ಸಾಗರ ಉಪ ವಿಭಾಗವಾಗಿರುವುದರಿಂದ ಜಿಲ್ಲೆಯಾಗಲು ಸೂಕ್ತವಾಗಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ನಮ್ಮ ಮುಖಂಡರನ್ನು ಕರೆದುಕೊಂಡು ಹೋಗಿ ಚರ್ಚಿಸಲಾಗುವುದು ಎಂದು ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಇತ್ತೀಚೆಗೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಾಗರ ನಗರ ವ್ಯಾಪ್ತಿಯ ಅಭಿವೃದ್ಧಿ ಕಾಮಗಾರಿಯ ಬಗ್ಗೆ ಮಾತನಾಡುತ್ತಾ, ನಗರದಲ್ಲಿ ಹೊಸ ಲೇಔಟ್ ನಿರ್ಮಾಣಗಳಿಗೆ ಅನುಮತಿ ನೀಡಲಾಗುತ್ತಿದೆ. ಹಾಲಂಬಿ ಭಾಗದಲ್ಲಿರುವ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಈ ಭಾಗದಲ್ಲಿ ಅಭಿವೃದ್ಧಿ ಕಾಮಗಾರಿ ಕೆಲವು ದಿನಗಳಲ್ಲಿ ಪ್ರಾರಂಭಿಸಲಾಗುವುದು ಎಂದರು.
ಒಂದೇ ಆಗೋದಾದರೆ ಅಖಂಡ ಶಿವಮೊಗ್ಗ ಜಿಲ್ಲೆ ಹಾಗೆ ಇರೋಕ್ಕೆ ನಾವು ಇದು ಮಾಡ್ತೀವಿ. ಒಂದು ವೇಳೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಮತ್ತೆ ಹೊಸ ಒಂದು ಜಿಲ್ಲೆ ಮಾಡಬೇಕಂತಂದರೆ ಅದು ಸಾಗರ ತಾಲೂಕಿಗೆ ಆಗಬೇಕಂತ ನಾನು ಹೇಳಿದೆ. ಸಾಗರ ತಾಲೂಕಿಗೆ ಆಗಬೇಕು, ಬೇರೆ ಯಾವ ತಾಲೂಕಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವತ್ತು ನಾನು ಹೇಳಿದ್ದೇನೆ. ಅದೇ ನನ್ನ ನಿರ್ಧಾರ.
ಶಿಕಾರಿಪುರ ಮಾಡುವಂಥ ಪ್ರಪೋಸಲ್?
ಅದೇ ಅವ್ರು ಮಾಡಿದ್ದಾರೆ, ಹಿಂದೆಲ್ಲೂ ಮಾಡಿದ್ದಾರೆ, ಶಿಕಾರಿಪುರ ಆಗ್ಬೇಕಂತಲೂ ಹೇಳಿದ್ದಾರೆ. ಆದರೆ ಸಾಗರ ಇಡೀ ನಮ್ಮ ತಾಲೂಕಿನಲ್ಲಿ ಎಲ್ಲ ಆಡಳಿತ ಇದರಲ್ಲಿರುವಂಥ ಮತ್ತು ಹೆಡ್ ಕ್ವಾರ್ಟರ್ಸ್ ಇದೇ ಆಗಿದ್ದರಿಂದ ಇಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ, ಬಿಟ್ಟರೆ ಶಿಕಾರಿಪುರ ಕೊಡೋಕೆ ಬರೋದಿಲ್ಲ. ಹಾಗಾಗಿ ನಮ್ಮದೇ ಈಗ ಹಾಸ್ಪಿಟ್ಲೂ ಅಪ್ಗ್ರೇಡ್ ಆಗ್ತದೆ, ಎಲ್ಲ ಅಪ್ಗ್ರೇಡ್ ಆಗ್ತಾ ಇರೋದ್ರಿಂದ ಸಾಗರ ಭಾಳ ಎಲ್ಲದಕ್ಕೂ ಮೂಲ ಸೌಕರ್ಯ ಇರೋದ್ರಿಂದ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಪತ್ರ ಮಾತ್ರ ಬರೆದಿದ್ರು, ಈ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಏನಾದ್ರು?
ಇಲ್ಲ, ನಾನು ಚರ್ಚೆನೂ ಮಾಡ್ತೇನೆ. ಮುಖ್ಯಮಂತ್ರಿ ಸಹ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸಂಬಂಧಪಟ್ಟ ಮಂತ್ರಿಗಳಿಗೆ ಅವ್ರ ಜೊತೆ ಕೂತ್ಕೊಂಡು ನಮ್ಮ ಕೆಲವು ಮುಖಂಡರನ್ನೆಲ್ಲ ಕರ್ಕೊಂಡು ಹೋಗಿ ಚರ್ಚೆ ಮಾಡ್ತೇನೆ.
ಸರ್, ಮಳೆ ಮತ್ತೆ ಹೆಚ್ಚಾಗಿದೆ, ಅಡಿಕೆ ತೀವ್ರ ಸಮಸ್ಯೆ ಆಗಿದೆ. ನೀವು ಫಾಲೋ ಅಪ್ ಮಾಡ್ತೀವಿ, ಮತ್ತೊಂದು ಸಲ ಮಾತಾಡ್ತೀವಿ ಸಂಬಂಧಪಟ್ಟ ಮಂತ್ರಿಗಳ ಹತ್ರ. ಈ ಬಗ್ಗೆ ಅಡಿಕೆ ಕೊಳೆ?
ಇಲ್ಲ, ಅಡಿಕೆ ಕೊಳೆ ರೋಗದ ಬಗ್ಗೆ ಈಗಾಗಲೇ ಮಂತ್ರಿಗಳ ಹತ್ರ ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಮಲೆನಾಡು ಇದರಲ್ಲಿ ಇರುವಂಥ ಎಲ್ಲ ಶಾಸಕರ ಹತ್ರ ಮಾತಾಡಿದ್ದಾರೆ. ಒಂದು ತೀರ್ಮಾನ ಮಾಡಬೇಕಂತ ಇದ್ದಾರೆ, ಅದು ಮಾಡ್ತಾರೆ.
ಸರ್, ಇವತ್ತಿನ ಮೀಟಿಂಗ್?
ಎಲ್ಲಿ? ಇವತ್ತು ನಮ್ಮ ಪ್ರಾಧಿಕಾರದಲ್ಲಿ ಇವತ್ತು ಭಾಳ ದಿವಸದಿಂದ ಒಂದಿಷ್ಟು ಅಧಿಕಾರಿಗಳು ಇರ್ತಾ ಇರೋದ್ರಿಂದ ಮಾಡಲಿಕ್ಕಾಗಲಿಲ್ಲ. ಕೆಲವೊಂದು ಲೇಔಟ್ಸ್ಗಳು ಮತ್ತು ಕೆಲವು ಮನೆ ಕಟ್ಟೋರಿಗೆಲ್ಲ ಅವಕಾಶ ಇತ್ತು, ಅವೆಲ್ಲವನ್ನು ಇವತ್ತು ಮಾಡಿ ಕಳಿಸಿದ್ದೀವಿ. ಹೊಸ ಲೇಔಟ್ ಆಗುವಂಥದ್ದಕ್ಕೂ ಸಹ ಮುಂದೆ ಬರುವಂಥರಿಗೂ ಲೇಔಟ್ಗೆ ಪರ್ಮಿಷನ್ ಮಾಡಿಕೊಟ್ಟಿದ್ದೀವಿ.
ಸರ್, ಎಷ್ಟು ಅನುಮತಿ ಕೊಟ್ಟಿದೆ ಸರ್ ಹೊಸ ಲೇಔಟ್?
ಎಲ್ಲ ಕೊಟ್ಟಿದ್ದೀವಿ, ಅವು ಇನ್ನು ಹೊಸದು ಬರಬೇಕು, ಅದು ಈಗಾಗಲೇ ಕೊಟ್ಟಿದ್ದೀವಿ. ಬಂದ ಮೇಲೆ ಅದಾದಮೇಲೆ ಅದು ಪರಿಶೀಲನೆ ಮಾಡಿ ಮತ್ತೆ ಕೊಡ್ತೀವಿ.
ಅದೇ ತುಂಬ ಲೇಔಟ್ಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ.
ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೆ ಲೇಔಟಿಗೆ ಕೊಡೋದೇ ಇಲ್ಲ ನಾವು. ಮೂಲಭೂತ ಸೌಕರ್ಯ ಇದ್ರೆ ಮಾತ್ರ ಲೇಔಟಿಗೆ ಕೊಡ್ತೀವಿ, ಇಲ್ಲಾಂದ್ರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಜನರು ಸರ್ ನಮಗೆ ತಡೆಗೋಡೆ ಕೊಡ್ತಾ ಹೋದರೆ ನಮ್ಮ ಇಡೀ ನಮ್ಮ ಇದು ಅಷ್ಟು ಹೋಗ್ಬಿಡುತ್ತೆ, ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಮನವಿ ಮಾಡಿದರು ಒಂದು. ಅನಂತರ ನನಗನ್ನಿಸ್ತದೆ ಇದು ಒಂದೇ ಅಲ್ಲ, ಇದು ಜಾಸ್ತಿ ಕುಸ್ತೋಗಿ ಮತ್ತು ಇಲ್ಲೆಲ್ಲ ಮಟ್ಟಿ ಎಲ್ಲ ಎಲ್ಲ ಬೆಳೆದು ಹೋಗ್ಬಿಟ್ಟು ಇದು ವಿಡ್ತ್ ಕಮ್ಮಿ ಆಗಿದೆ. ಹಂಗಾಗಿ ಏನಾಗಿದೆ, ಇದು ಉಕ್ಕಿ ಗದ್ದೆಗಳ ಮೇಲೆ ಮತ್ತು ಆ ಲೇಔಟ್ ಎಲ್ಲ ಮುಚ್ಚಿ ಹೋಗ್ತಾ ಇದೆ. ಲೇಔಟ್ಗಳ ಹಿಂದೊಂದು ಸರಿ ನೋಡಿದ್ದೀನಿ, ಯಾವುದೋ ಒಂದು ಲೇಔಟ್ ಎಲ್ಲ ಮುಚ್ಚಿ, ಬಶೀರ ಲೇಔಟ್ ಎಲ್ಲ ಮುಚ್ಚಿ ಮನೆ ಒಳಗೆಲ್ಲ ನೀರು ಹೋಗಿದ್ದೆಲ್ಲ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಒಂದು ಹೊಸ ಒಂದು ಪ್ಲ್ಯಾನ್ ಮಾಡಿ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈಗ ಇದನ್ನು ಸಂಪೂರ್ಣವಾಗಿ ಹೊಳೆವರೆಗೆ ನಮ್ಮ ಇದು ಸೇತುವೆ ಸನ್ಮಾನ್ಯ ಸೇತುವೆವರೆಗೂ ಸಹ ರಿವಿಟ್ಮೆಂಟ್ ಮಾಡಿ ಇದೆಲ್ಲ ಸ್ವಚ್ಛಗೊಳಿಸಿ ಅಗಲೀಕರಣ ಮಾಡಬೇಕು ಅನ್ನೋದು ಒಂದು ಹೊಸ ಯೋಜನೆ ಈಗ ಶುರು ಮಾಡಿದ್ದೀವಿ. ಈಗಾಗಲೇ 10 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೇನೆ. ಈಗ ಸುಮಾರು 75 ಕೋಟಿ ರೂಪಾಯಿ ಇದಕ್ಕೆ ಬೇಕು, ಹತ್ತತ್ರ ಬೇಕಾಗಿದೆ. 75 ಕ್ರೋರ್ ಬೇಕು ಇವತ್ತು ಹತ್ತತ್ರ. ಇದು ಆನ್ ಗೋಯಿಂಗ್ ವರ್ಕ್ ಮಾಡೋದ್ರಿಂದ ಇದಕ್ಕೆ ನಮಗೆ ಸರ್ಕಾರದಲ್ಲಿ ಕೊಡ್ತೀನಿ ಅಂತ ಸಹ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ನಮ್ಮ ಕೆರೆ ತಗ್ಸ್ಬೇಕಂತ ಇತ್ತು, ಯಾವುದು ನಮ್ಮದು ನೀರು ಕೊಡ್ತಾ ಇದೀವಲ್ಲ ಅಂತ Basavana ಹೊಳೆಗೆ, ಅದನ್ನು ನಾವು ಪೂರ್ತಿ ರೆಡಿ ಮಾಡಿ ಅಲ್ಲೇನಾದ್ರು ಒಂದು ಮಾಡಬೇಕು ಅಂತ ನಮ್ಮೊಂದು ಪ್ಲಾನ್ ಇತ್ತು.
Basavanahalli dam
ಬಟ್ ಬಸವನ ಹೊಳೆ ಕೊಡೋಕ್ಕೆ ಬರಲ್ಲ ದುಡ್ಡು, ಯಾಕಂದರೆ ಅದು ನಿಷ್ಕ್ರಿಯ ಆಗಿದ್ದರಿಂದ ಬಸವನಹೊಳೆ ಡ್ಯಾಮಿಗೆ ಅದು ಸರಿ ಮಾಡಬೇಕಂತ ಕೊಡಲಿಕ್ಕೆ ಬರಲ್ಲ. ಯಾಕಂದರೆ ಶರಾವತಿ ನದಿಯಿಂದ ನೀರು ಕೊಡೋದ್ರಿಂದ ಬಸವನಹೊಳೆಯನ್ನು ಅಭಿವೃದ್ಧಿ ಪಡಿಸೋಕ್ಕೆ ಸರ್ಕಾರ ದುಡ್ಡು ಕೊಡೋಕ್ಕಾಗಲ್ಲ ಅಂತೇಳಿ ಒಂದು ವಾಪಸ್ ಬಂದಿದ್ದರಿಂದ ಅಲ್ಲಿ ಒಂದು 30 ಕೋಟಿ ಹಾಕಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇದೊಂದು ಮಾಡಿ ಅದಕ್ಕೋಸ್ಕರ ಅಲ್ಲಿ ಚೇಂಜ್ ಮಾಡಿ ಈಗ ಇವರಿಗೆ ಹೆಂಗಿದ್ರು ಆದ್ಯತೆ ಇರೋದ್ರಿಂದ ಇವರಿಗೆ 10 ಕೋಟಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಸುಮಾರು 75-80 ಕೋಟಿ ರೂಪಾಯಿ ಬೇಕಾಗ್ಬೋದು. ಸರ್ಕಾರದಲ್ಲಿ ಆನ್ಗೋಯಿಂಗ್ ವರ್ಕ್ ಇರೋದ್ರಿಂದ ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಈಗಾಗಲೇ ನಮ್ಮ ಕನ್ಸಲ್ಟೆಂಟ್ಸ್ ಬೆಂಗಳೂರಿಂದಲೂ ಬಂದಿದ್ದಾರೆ.
consultant ಬಂದಿದೆ.
ಅವರೆಲ್ಲರೂ ಬಂದು ಸರ್ವೆ ಮಾಡಿ ಸುಮಾರು 75 ಕೋಟಿ ರೂಪಾಯಿ ಬೇಕಂತ ಹೇಳಿ ಒಂದು ಅಂದಾಜು ಪಟ್ಟಿಯನ್ನು ತಯಾರು ಮಾಡಿದ್ದಾರೆ. ಅದಷ್ಟು ಕೊಡಬೇಕು ಅನ್ನೋದು ನಮ್ಮದು ಇದಿದೆ. ಯಾಕಂದರೆ ಭಾಳ ಜನರು ನೊಂದಿದ್ದಾರೆ ಇಲ್ಲಿ, ಭಾಳ ವರ್ಷದಿಂದ ಇಲ್ಲಿ ತಲಾಂತರದಿಂದ ಇದ್ದವರು ಪಾಪ ಸಣ್ಣ ಸಣ್ಣ ಮನೆ ಕಟ್ಕೊಂಡಿದ್ದಾರೆ. ಅವ್ರಿಗೆ ಭಯ, ಯಾವಾಗ ನಮ್ಮ ಮನೆ ಕುಸಿದು ಹೋಗ್ಬಿಡುತ್ತೋ ಅನ್ನೋದು ಭಯ ಇದೆ. ಅದರಿಂದ ರಿವಿಟ್ಮೆಂಟ್ ಕಟ್ಬಿಟ್ಟು ಇದೆಲ್ಲವನ್ನು ಸಣ್ಣ ಸೇತುವೆವರೆಗೆ ಒಳ್ಳೆ ಉತ್ತಮವಾದಂಥ ಒಂದು ಚಾನಲ್ ಅಲ್ಲಿ ಥರ ಮಾಡಬೇಕು ಅನ್ನೋದು ನಮ್ದೆಲ್ಲ ಒಂದು ಆಸೆ ಇಟ್ಕೊಂಡಿದೆ.
ವಾಲು
ಅದು ನೆರವೇರ್ತಾ ಇದೆ. ಈ ಭಾಗದ ಜನರಿಗೆ ಅನುಕೂಲ ಮಾಡ್ಕೊಳ್ಳೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಇವತ್ತು. ಭಾಳ ಪ್ರಮುಖದ್ದು ಇದು. ಆನಂತರ ನಮ್ಮ ಸಾಗರದ ಮಾವಿನಹೊಳೆ ಕೆಲವು ಆಯ್ದ ಭಾಗದಲ್ಲಿ ತುಂಬ ನೀರು ಕಟ್ಕೊಳ್ಳೋದು ಮತ್ತು ಕೆಲವು ಅಲ್ಲೂ ಸಹ ಕುಸಿದು ಹೋಗೋದಿದೆ. ಈಗ ನೆಕ್ಸ್ಟ್ ಅದಕ್ಕೂ ಕೈ ಹಾಕ್ಬೇಕಂತದ್ದು ಒಂದು ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಈಗ ಅದನ್ನು ಈಗ ಇವರಿಗೆಲ್ಲರಿಗೂ ಹೇಳಿ ಒಂದು ಸರ್ವೆ ಮಾಡೋಕ್ಕೆ ಈಗಾಗಲೇ ಇವ್ರಿಗೆ ಕೊಟ್ಟಿದ್ದೇನೆ. ರಮೇಶ್ ಅವರ ನೇತೃತ್ವದಲ್ಲಿ ಮಾವಿನಹೊಳೆಯನ್ನು ಸರ್ವೆ ಮಾಡ್ತಾರೆ. ಅಂದರೆ ನಮ್ಮ ರೈಲ್ವೆ ಇದರಿಂದ ಸ್ಟಾರ್ಟ್ ಆದರೆ ಎಲ್ಲಿ ಇದಾಗಿದೆ ಸಾಗರದಿಂದ ನಮ್ಮ ಕೊಂಕಣಿ ಬೇಣ ಸೇತುವೆವರೆಗೆ, ಅಲ್ಲಿಂದ ಮುಂದಕ್ಕೆ ಒಂದಿಷ್ಟು ಅಗಲೀಕರಣ ಮಾಡಿ ನೀರು ಸರಾಗ ಹೋಗೋಕ್ಕೆ ಮಾಡಬೇಕು ಅನ್ನೋದು ಒಂದು ಯೋಚನೆಯಲ್ಲಿ ಅದನ್ನು ಇಟ್ಕೊಂಡಿದ್ವಿ.
ರೈಲ್ವೆ ಟ್ರ್ಯಾಕಿಂಗ್ ದುರ್ಗಮ್ಮ ದೇವಸ್ಥಾನ
ಅದು ಮುಂದಿನ ಪ್ಲಾನಲ್ಲಿ ಹಾಕ್ಕೊಂಡಿದ್ದೀವಿ. ಅದನ್ನು ಸಹ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಸರ್ಕಾರದಲ್ಲಿ ಅದು ಪ್ರಸ್ತಾವನೆ ಆಗಿದೆ ಈಗಾಗಲೇ. ಇದಾದ ತಕ್ಷಣ ಅದನ್ನು ಶುರು ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ನೆಕ್ಸ್ಟ್ ಸ್ಟೆಪ್ ಅದು ತಗೊಳ್ತೇವೆ ನಾವು.
ಸ್ಟೇಜ್ 2.
ಸ್ಟೇಜ್ 2 ಅಲ್ಲಿ ಅದನ್ನು ತೆಗೆದುಕೊಳ್ತೀವಿ. ಒಟ್ಟಿನಲ್ಲಿ ನಗರದ ಭಾಗದಲ್ಲಿ ಅಭಿವೃದ್ಧಿ ಮತ್ತು ರಸ್ತೆಗಳ ಅಭಿವೃದ್ಧಿ ಜೊತೆಗೆ ಸಾಗರ ಸಿಟಿ ನಿಮಗೆ ಗೊತ್ತಿದೆ. ಸಾಗರ ಸಿಟಿಗೆ 24 ಗಂಟೆ ಕುಡಿಯೋ ನೀರು ಯೋಜನೆಗೆ 210 ಕೋಟಿ ರೂಪಾಯಿ ಈಗಾಗಲೇ ರಿಲೀಸ್ ಆಗ್ತಾ ಇದೆ.
10 ಕೋಟಿ.
ಅದು ಭಾಳ ಪ್ರಮುಖವಾಗಿದೆ. UGDಗೂ ಸಹ ಈಗಾಗಲೇ 20 ಕೋಟಿ ಬಂದಿದೆ.
20 ಕೋಟಿ.
ಹಾಗೆ ಎಲ್ಲ ಯಾವುದೇ ಕೊರತೆ ಇಲ್ಲ. ಸಾಗರ ಸಿಟಿಗೆ ಮೂಲ ಸೌಲಭ್ಯ ಕೊಡ್ಲಿಕ್ಕೆ ಆಗಿದೆ. ಮತ್ತು ಒಂದಿಷ್ಟು ರಸ್ತೆಗಳು ಮಳೆಯಿಂದ ಸ್ವಲ್ಪ ಹಾಳಾಗಿ ಹೋಗಿದೆ. ಅದನ್ನು ಈಗ ನಾವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೊಗೊಳ್ತೀವಿ. ಇನ್ನೊಂದು 15-20 ದಿವಸ ಹೋಗಬೇಕು. ಹೋದ್ಮೇಲೆ ರಸ್ತೆ ಗುಂಡಿ ಬಿದ್ದಂಥದ್ದು ಅಥವಾ ರಸ್ತೆ ಹೊಸ ಆಗಬೇಕಾಗಿದ್ದು ಎಲ್ಲವನ್ನೂ ಸಾಗರ ಸಿಟಿಯ ನಾನೇ ರೌಂಡ್ ಹೊಡಿತೇನೆ. ನಾನೇ ಎಲ್ಲ ವಾರ್ಡ್ಗಳು ಓಡಾಡಿ ಎಲ್ಲೆಲ್ಲಿ ಹಾಳಾಗಿದೆ ಅಲ್ಲಿಗೆ ಇದು ಮಾಡಲಿಕ್ಕೆ, ರೀಟಾರ್ ಮಾಡಲಿಕ್ಕೂ ಸಹ ನಾನು ವ್ಯವಸ್ಥೆ ಮಾಡಿದ್ದೇನೆ. ಸರಿ. ಮತ್ತು ಹಳ್ಳಿ ಭಾಗದಲ್ಲಿ ನಿಮ್ಗೆ ಗೊತ್ತಲ್ಲ, ಹಳ್ಳಿಯ ಭಾಗದಲ್ಲಿ ಈಗಾಗಲೇ ಏನು PW ರಸ್ತೆ ಮತ್ತು ZP ರಸ್ತೆ ಏನು ಹಾಳಾಗಿದೆ, ಮೊನ್ನೆ ನಿಮಗೆ ರಿವಿಲ್ ಇದು ಮೀಟಿಂಗ್ ಮಾಡಿದ್ದೀರಿ, ನಿಮಗೆಲ್ಲ ಗೊತ್ತಲ್ಲ.
50 ಕೋಟಿ, 50 ಕೋಟಿ.
ಇದು ರಿವ್ಯೂ ಮಾಡಿದಾಗ ನಿಮ್ಗೆ ಗೊತ್ತಿದೆ, 50 ಕೋಟಿ ರೂಪಾಯಿ ಎಕ್ಸ್ಟ್ರಾ ಬಂದಿದೆ. ಅದ್ರ ಜೊತೆಗೆ PWದು ಸಹ ಬಂದಿದೆ ನಮಗೆ. PW ರಸ್ತೆ ಎಲ್ಲ ರಸ್ತೆಗಳಿಗೂ ಸಹ ಎಲ್ಲೆಲ್ಲಿ ಹೋಗಿದೆ ಕೊಡಬೇಕನ್ನೋಕೆ ಈಗಾಗಲೇ ಆಗಿದೆ. ರಮೇಶ್ ಅವರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಹೊಸನಗರ ಸಾಗರದ ಎಲ್ಲ PW ರಸ್ತೆಗೂ ಸಹ ಟಾರ್ ಹಾಕ್ಲಿಕ್ಕೆ ದುಡ್ಡು ವ್ಯವಸ್ಥೆ ಮಾಡಿದ್ವಿ.
SSDB 25 ಕೋಟಿ.